ಜೀವತ ಅವಳಿಗೇನು 1 ಲಕ್ಷ 2 ಲಕ್ಷ ಸಾಲ ಅದೇ ಅಂತ ತಿಳ್ಕೊಬಿಟ್ಟಿಯ?
ಹ್ಞೂ.
16 ಲಕ್ಷ ಸಾಲ ಅದ.
ಹ್ಞೂ.
ಅಂತ ಅಕ್ಕ ಅವಳು.
ಹ್ಞೂ.
ಅವಳ ಪ್ರಾಣ ಉಳಿದೆ ಕಷ್ಟ ಆಯ್ತದೀಗ ಮೋಕ್ಷ ನೋಡ್ಕೊ. ನಿನ್ನ ಕಾಲ ಕಾಯಿ ಮೋಕ್ಷ ಆಯ್ತದೆ ಅಂದಮೇಲೆ ಆಯ್ತದೆ. ನಿಮ್ದೇನಪ್ಪ?
ಹೇಳಿ ಹೇಳಿ, ಎಲ್ಲ ಡೀಟೇಲ್.
ಹ್ಞೂ.
ಈಗ ಏಳನೇದು ಮಾಡಿ
ಹ್ಞೂ.
ನಿನ್ನ ಮೂಲೆ ಪಾಲು ಮಾಡಿ ಕೂಡವಳೆ.
ಹ್ಞೂ.
ಆದರೆ ಅವ ಆ ಭಗವಂತನ ಧೈರ್ಯದಿಂದ ನಿನಗೆ ಯಾವುದು ತಗಲಿಲ್ಲ.
ಹ್ಞೂ. ಹ್ಞೂ, ಇಲ್ಲಪ್ಪ.
ತಗಲಿದ್ರೆ ಹೊಡ್ಕೊ ಹೊಂಟೋಗೋದು.
ಹಾಂ.
1 2 3 ದಪ್ಪ ಹೊಂಟೋಗ್ಬೇಕಾಯ್ತು.
ಹಾಂ.
3 ದಪ್ಪ ಬಚಾವಾಗಿದೆಯಾ?
ಹ್ಞೂ.
ಅರ್ಥ ಆಯ್ತಾ?
ಹ್ಞೂ.
ಈ ಕೆಲಸ ಅವಳು ಮಾಡ್ತಾವಳೆ. ಫಾತಿಮ ಯಜ್ಞನಾಯಕ ವಿಷ್ಣು ಮಹಚತ್ರ. ಆ ಮಾಯದ ಬೂದಿಯನ್ನು ನೀನು ಎತ್ತಕ್ಕೆ ಬಿಟ್ಕೊಡ್ಲಿಲ್ಲ.
ಹ್ಞೂ.
ಆಯ್ತಾ?
ಹ್ಞೂ.
ಆ ಜಾತಿಗೆ ಸೇರ್ಲೂಬಾರ್ದಾಗಿತ್ತು ನೀನು.
ಹ್ಞೂ.
ಸೇರ್ಬಿಟ್ಟೆ.
ಹ್ಞೂ.
ಹೆಂಗೋ ಇರ್ಬೇಕಾದ ಮನುಷ್ಯ ನೀನು ಹೆಂಗೋ ಆಗೋದೆ. ಆಯಿತಾ?
ಹ್ಞೂ.
ಅಂಬರ್ ಸೆಟ್ರ್ ಕಾರ ಈಸಿ ಕಾರ ತಿರ್ಗಾಡ್ಬಾರ್ಕಾದ ಹೆಂಗಸು ನೀನು. ಅವ್ರ ಕೈಯೊಳಸ ಹಿಡಿದು ನೋಡಿ ಮಟ್ಟಕ್ಕಾದೆ. ಆಯಿತಾ?
ಹ್ಞೂ.
ಬರಂ ಚಕ್ರ ಬ್ರಹ್ಮದೇವ. ಹ್ಞೂ, ಯೋಚನೆ ಮಾಡಬೇಡ, ಈಗಲೂ ತಿರ್ಗಾಡಿಸ್ಕೊಡ್ತೀನಿ.
ಹ್ಞೂ.
ಅದೇ ಕಾರಲ್ಲಿ ಈಗಲೂ ತಿರ್ಗಾಡಿಸ್ಕೊಡ್ತೀನಿ, ಏನು ಯೋಚನೆ ಮಾಡುವಂಗಿಲ್ಲ.
ಹ್ಞೂ.
ಟೈಮ್ ಕಾಯಬೇಕು.
ಹ್ಞೂ.
ತಿರ್ಗಾಡಿಸ್ತೀನಿ ಅನ್ನೋಲ್ಲ, ಎಲ್ಲಿ ಅನ್ನಕ್ಕೆ ಹೋಗಬಾರ್ದು.
ಹ್ಞೂ.
ಕಾಲ ಕಾಯ್ಬೇಕು ಅದಕ್ಕೆ. ಟೈಮ್ ಅಂತಕ್ಕದ್ದು ಒಂದದೆ.
ಹಾಂ, ಸರಿಯಪ್ಪ.
ಕಾಲ ಕಾಯಬೇಕು. ಅವ್ರ ಲೆಕ್ಕ ಬಂದರೆ ನಾವು ಒದ್ರು ಕೊಡ್ತೀವಿ, ಅದಕ್ಕೆ ಕಾಲ ಕಾಯಬೇಕು.
ಹ್ಞೂ. ಹ್ಞೂ.
18. ಅವಳು ಕೇರಳ ಒಂದೇ ಹೋಗಲಿಲ್ಲ, ಬಾವುಡ್ನಗಿರಿಗೂ ಹೋಗೋಳೆ.
ಹ್ಞೂ. ಹ್ಞೂ.
ಬಾವುಡ್ನಗಿರಿಗೂ ಹೋಗೋಳೆ, ಕೇರಳ ಒಂದೇ ಹೋಗಲಿಲ್ಲ.
ಚಿಕ್ಕಮಗಳೂರು.
ಲೋನ್ ಮಾಡಿಕೊಡೋದು ಹೆಸರೇನವ?
ಹೇಳಿ ಮೇಡಮ್.
ಅರುಣ್.
ಅರುಣ್ ಅಂತಪ್ಪ.
ಅರುಣ್.
ಹ್ಞೂ.
ಮಾಡ್ಕೊಡ್ತಾನೆ ಕಣ, ಮಾಡ್ಕೊಡ್ತಾನೆ.
ಮಾಡ್ಕೊಡ್ತಾನಂತ. ಆ ಕೊಡ್ತಾ ಇರೋರು ಯಾರು ಮೇಡಮ್ ದುಡ್ಡು?
ಅವ್ರು ಕೊಡ್ತಾರೆ, ಹೆಸರು ಗೊತ್ತಿಲ್ಲ.
ಗೊತ್ತಿಲ್ಲ.
ಮೈಕಲ್ ಇವಾಗ ಬಿಲ್ಡಿಂಗ್ ತಗೊಳಕ್ ರೆಡಿ ಅವರೇ.
ಮೈಕಲ್ ಅನ್ನೋರು ಬಿಲ್ಡಿಂಗ್ ತಗೊಳಕ್ ರೆಡಿ ಅವ್ರಪ್ಪ. ಅವರೇ ನಾಳೆಗೆ ಅಡ್ವಾನ್ಸ್ ಕೊಡ್ತೀನಿ ಅಂದಿರೋದು.
ಹಾಂ,
ನಾನು ಮಾರೇ ಬಿಡೋಣ ಅಂತ ಅನ್ಕೊಂಡಿದ್ದೀನಿ ಇವ್ರ ಕಾಟಕ್ಕೆ ಅಪ್ಪ.
ಮೈಕಲ್ಲ ಮಾರ್ಬಿಡಿ.
ಹಾಂ, ಅದೇ ಅದಕ್ಕೆ ಅಪ್ಪ ಮೈಕಲ್ ಅನ್ನೋರು ಇವಾಗ ತಗೊಳಕ್ ರೆಡಿ ಆಗವ್ರೆ.
ನಿಮಗಿನ್ ಮೊದಲಾಗಿ ನಮಗೆ ಮೊದಲೇ ಗೊತ್ತು, ತಿಂಗಳಿಂದ ಆಚೆನೇ ಮಾರ್ಬಿಡ್ತಾನೆ ಅಂತ ಗೊತ್ತು ನಮಗೆ.
ಹಾಂ. ಹಾಂ.
ಕನಸೆಲ್ಲ ಬಂದಲ್ಲ, ಅದಕ್ಕೆ ಅರ್ಜೆಂಟ್ ಆಗ್ತಾಳೆ ಅಂತಲೂ ಗೊತ್ತಾಗದೆ.
ಹಾಂ.
ಮೈಕಲ್ಲು ಯಾರೋ ಏನೋ
ಮೈಕಲ್ ಅನ್ನೋರು ತಗೊಳಕ್ ರೆಡಿಯಾಗಿರೋರು.
ತಗೊಳಕ್ಕೆ.
ಹ್ಞೂ.
ಅರುಣ್.
ಅರುಣು ಮಾಡಿಸ್ಕೊಡ್ತಾ ಇರೋದು ಅವ್ರ ಹತ್ರ.
ಹೌದು, ಮಾಡಿಸ್ಕೊಡ್ತಾರೆ.
ಹ್ಞೂ. ಹ್ಞೂ.
23 6 8 90. ಧೈರ್ಯ ಸಾಧನೆಯಿಂದ ತಗೊಂಡ್ರೆ ಅವನಿಗೇನೂ ಆಗಲ್ಲ.
ಹಾಂ. ಹ್ಞೂ.
ಹ್ಞೂ,
ಧೈರ್ಯ ಸಾಧನೆಯಿಂದ ತಗೊಂಡ್ರೆ ಅವನ ಹತ್ರ ಯಾರೂ ಬಾಲ ಬಿಚ್ಚಕ್ಕಾಗಲ್ಲ.
ಹಾಂ. ಹ್ಞೂ. ಏನು ಸರ್?
ಗೊತ್ತಾಯ್ತು.
ಧೈರ್ಯ ಮಾಡಿ ತಗೋಬೇಕಷ್ಟೆ.
ಹ್ಞೂ.
ಮುನ್ನುಗ್ಗಬೇಕು.
ಮುನ್ನುಗ್ಬೇಕು.
ಹಾಂ,
ಹ್ಞೂ. ಆ ದಾರಿನ ಅಪ್ಪನೇ ತೋರಿಸ್ಕೊಡ್ಲಪ್ಪ ಇವತ್ತು.
ತೋರಿಸ್ಬೇಕು.
ಕೊಡ್ಸ್ಕೊಡಮ್ಮ, ತೋರಿಸ್ಕೊಡಮ್ಮ.
ಹ್ಞೂ.
ಆದರೆ ಅವನು ಧೈರ್ಯ ಮಾಡಬೇಕು.
ಧೈರ್ಯ ಮಾಡ್ಬಿಟ್ಟವನ ಯಪ್ಪ.
ಹ್ಞೂ,
ಹ್ಞೂ.
ಧೈರ್ಯ ಮಾಡೋನೆ ಅವ್ರ ಮನಸ್ಸಲ್ಲಿ ಹೋಗಿ ಇವಾಗ ನೀವು ನಿಲ್ಬೇಕಷ್ಟೇ.
ಹಾಂ, ಅದೇ ಇದೊಂದು ಬೀವಿ, ಅದೇ ಈ ಕತೆ ಹೋಗವಳೆ ಹಿಂಗೆ ಹಿಂಗೆ ಅಂತ ಒಂದು ಸುದ್ದಿ ಅಷ್ಟೇನೆ ಅವ್ರಿಗೆ ಇವಾಗ. ಅದೊಂದು ತಲೆ ಕೆಡ್ತಾ ಅಪ್ಪ.
ನಾನೇನೋ ಹೇಳಿದೆ, ಅವನು ಧೈರ್ಯ ಮಾಡಿ ತಕ್ಕಂದ್ರೆ ಅವನು ಯಾರು ಏನೂ ಮಾಡೋಕ್ಕಾಗಲ್ಲ.
ಹಾಂ. ಅದೇ ಎಲ್ಲ ಮಾಡ್ಕತಾನೆ, ಮಾಡೋಕ್ಕಾಗೋದಿಲ್ಲ. ಹ್ಞೂ, ಸರಿಯಪ್ಪ.
ನಾವು ಒಂದು ಅಕ್ಷರ ನುಡಿದ ಮೇಲೆ ಅದ್ರ ಕದರ್ಕಂದ್ರೆ ನಿಮ್ಮದೇ ತಪ್ಪಾಯ್ತೆ.
ಹಾಂ, ಸರಿಯಪ್ಪ, ಆಯಿತು.
ನಾವು ನುಡಿದ ಮೇಲೆ ಅದು ಮುಂದುವರೆದ ಮೇಲೆ ಅದು ಏನೂ ಆಗಲ್ಲ.
ಹಾಂ, ಸರಿಯಪ್ಪ.
ಏನಾದರೂ ಅದು ಜವಾಬ್ದಾರಿ ನಾನೇ.
ಹಾಂ, ಸರಿಯಪ್ಪ, ಆಯಿತು.
ನಿನಗೆ ಆ ಮಹದೇಶ್ವರ 24 ಗಂಟೆ ಜೋಳಿಗೆ ಹಾಕ ನಿಂತೆ ಅವನೇ. ಆ ಮಾಯದ ಭುಜ ನಿನಗೆ ಗೊತ್ತಿಲ್ಲ, ನಿನ್ಗೆ ಅರಿವಾಗಲ್ಲ,
ಹ್ಞೂನಪ್ಪ. ಹಾಂ. ಹಾಂ.
ನಿನ್ಗೆ ಯಾವುದೂ ಕೆಲಸ ಫೇಲ್ ಆಗಲ್ಲ.
ಹಾಂ.
ಕಾಲ ಕಾಯ್ಬೇಕು.
ಹಾಂ.
ನಾನು ಏನು ವಾಕ್ಯ ನುಡಿದಿದ್ದೇನೋ ಆ ವಾಕ್ಯಗಳು ನಿನಗೆ ಸಕ್ಸಸ್ ಆಗ್ಬೇಕಾದ್ರೆ ನೀನು ಕಾಲ ಕಾಯ್ಬೇಕು.
ಹಾಂಪ್ಪ. ಹಾಂಪ್ಪ. ಹಾಂ.
ಕಾಲ ಅಂತಕ್ಕದ್ದು ಒಂದದೆ, ಅದು ಕಾಯ್ಬೇಕು.
ಹಾಂ. ಹಾಂ.
ಆದರೆ ನಿನ್ನ ದಾಸನ್ ಮಾಡ್ಬಿಡ್ಬೇಕು ಅಂತ ಅವಳ ಹಠ.
ಹಾಂ.
ದಾಸ ಅಂದ್ರೇನು? ಏನು ಹೇಳು?
ಏನಪ್ಪ?
ಭಿಕ್ಷುಕಿತಿ.
ಹಾಂ ಹಾಂ ಅಪ್ಪ. ಹ್ಞೂ.
ದಾಸನ್ ಮಾಡಬೇಕು ಅಂದ್ರೆ ಕೈಯೊಡ್ಡೋ ಥರ, ಅಪ್ಪ ಅಮ್ಮ ಅನ್ನೋ ಥರ ಮಾಡಬೇಕು ಅಂತ ಅವಳ ಆಸೆ.
ಹಾಂ. ಹ್ಞೂ.
ಅದು ಈ ಜನ್ಮದಲ್ಲ, 3 ಜನ್ಮ ಅಲ್ಲ, 3 ಜನ್ಮ ಹೋದ್ರೂ ಆಗಲ್ಲ.
ಹ್ಞೂ.
ನಾವಿಲ್ಲಿ ಇದ್ದೇ ಇದ್ದೀವಿ, ಆಯ್ತಾ?
ಸರಿಯಪ್ಪ. ಹ್ಞೂ.
ಹ್ಮ್ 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 ಹ್ಮ್. ಹಾ.